ನಮಗೆ ಕಾಣುವ ದೇವರು ಯಾರು ಗೊತ್ತಾ? ಪ್ರತಿದಿನ ನಮಗೆ ಜೀವ ಕೊಡುವ, ಬೆಳಕು ಕೊಡುವ, ಶಕ್ತಿ ಕೊಡುವ ದೇವರು ಯಾರು ಗೊತ್ತಾ? ಅವರು ಬೇರೆ ಯಾರು ಅಲ್ಲ, ಶ್ರೀ ಸೂರ್ಯನಾರಾಯಣ. ನಮಸ್ಕಾರ ಸ್ನೇಹಿತರೆ, Samhita Sanatana ಚಾನೆಲ್ಗೆ ಸ್ವಾಗತ. ಇಲ್ಲಿ ನಾವು ನಮ್ಮ ಸನಾತನ ಹಿಂದೂ ಧರ್ಮದ ಆಳವಾದ ತತ್ವಗಳನ್ನ ನಿಮಗೆ ತಿಳಿಸ್ತೀವಿ. ಇಂದು ನಾವು ಕಲಿತುಕೊಳ್ಳೋ ವಿಷಯ ಏನು ಅಂದ್ರೆ ಮಕರ ಸಂಕ್ರಾಂತಿ, ಉತ್ತರಾಯಣ ಪುಣ್ಯಫಲ, ಈ ಕಾಲದ ಮಹತ್ವ, ನಂಬಿಕೆ ಮತ್ತು ನಾವು ಮಾಡಬೇಕಾದ ಪುಣ್ಯ ಕಾರ್ಯಗಳು. ಜೊತೆಗೆ ಮಕರ ಸಂಕ್ರಾಂತಿ ಯಾವತ್ತು, ಹದಿನಾಲ್ಕನೇ ತಾರೀಕ ಅಥವಾ ಹದಿನೈದನೇ ತಾರೀಕ? ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಎಲ್ಲಾ ವಿಷಯನೂ ತಿಳಿಸ್ಕೊಡ್ತೀನಿ. ಸಂಕ್ರಾಂತಿ ಅಂದ್ರೆ ಕೇವಲ ಹಬ್ಬ ಅಲ್ಲ, ಅದು ಸೂರ್ಯನ ಒಂದು ಹೆಜ್ಜೆ. ನಮ್ಮ ಸನಾತನ ಧರ್ಮದಲ್ಲಿ ಸೂರ್ಯೋಪಾಸನೆಗೆ ವಿಶಿಷ್ಟ ಸ್ಥಾನವಿದೆ. ಸೂರ್ಯದೇವರು ನಮಗೆ ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೇವರು, ಸಕಲ ಜೀವರಾಶಿಗಳ ಜೀವನಾಧಾರ. ಸಂಸ್ಕೃತದಲ್ಲಿ ಕ್ರಮಣ ಅಂದ್ರೆ ಹೆಜ್ಜೆ ಇಡುವುದು. ಸೂರ್ಯದೇವರು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶಿಸೋ ಕ್ಷಣನ ಸಂಕ್ರಾಂತಿ ಅಥವಾ ಸಂಕ್ರಮಣ ಅಂತ ಕರೀತಾರೆ. ವರ್ಷದಲ್ಲಿ ಹನ್ನೆರಡು ರಾಶಿಗಳು ಇರೋದ್ರಿಂದ ಹನ್ನೆರಡು ಸಂಕ್ರಾಂತಿಗಳು ಬರುತ್ತೆ. ಆದ್ರೆ ಅವುಗಳಲ್ಲಿ ಕರ್ಕಾಟಕ ಸಂಕ್ರಾಂತಿ ಮತ್ತೆ ಮಕರ ಸಂಕ್ರಾಂತಿ ಎರಡು ತುಂಬಾ ಮಹತ್ವವಾದದ್ದು. ಈ ಎರಡು ಸಂಕ್ರಾಂತಿಗೆ ಯಾಕೆ ಇಷ್ಟು ಮಹತ್ವ ಅಂತ ಗೊತ್ತಾ? ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವ ಕ್ಷಣದಿಂದ ಉತ್ತರಾಯಣ ಆರಂಭ ಆಗುತ್ತೆ. ಕರ್ಕಾಟಕ ಸಂಕ್ರಾಂತಿಯಿಂದ ಮಕರ ಸಂಕ್ರಾಂತಿವರೆಗೂ ದಕ್ಷಿಣಾಯಣ, ಮಕರ ಸಂಕ್ರಾಂತಿಯಿಂದ ಕರ್ಕಾಟಕ ಸಂಕ್ರಾಂತಿವರೆಗೆ ಉತ್ತರಾಯಣ ಅಂತ ಕರೀತಾರೆ. ಈ ಸಮಯದಲ್ಲಿ ಸೂರ್ಯನ ಪಥ ಬದಲಾಗೋದ್ರಿಂದ ಹಗಲು ಜಾಸ್ತಿ ಆಗತ್ತೆ, ಚಳಿ ನಿಧಾನವಾಗಿ ಕಡಿಮೆ ಆಗತ್ತೆ, ಕತ್ತಲೆ ಕಡಿಮೆಯಾಗುತ್ತಾ ಬರುತ್ತೆ. ಇದು ಪ್ರಕೃತಿಯಲ್ಲೂ ಮತ್ತು ಮಾನವನ ಜೀವನದಲ್ಲೂ ಹೊಸ ಶಕ್ತಿಯ ಆರಂಭ ಆಗುತ್ತೆ. ಈ ಕಾಲದಲ್ಲಿ ಸ್ವರ್ಗದ ಬಾಗಿಲು ತೆರೆದಿರುವ ಸಮಯ ಅಂತ ಕೂಡ ನಂಬ್ತಾರೆ. ಶಾಸ್ತ್ರಗಳ ಶಾಸ್ತ್ರಗಳ ಪ್ರಕಾರ ಉತ್ತರಾಯಣವನ್ನ ದೇವಯಾನ, ದಕ್ಷಿಣಾಯಣವನ್ನು ಪಿತೃಯಾನ ಅಂತ ಕರೀತಾರೆ. ಭೀಷ್ಮಾಚಾರ್ಯರು ಶರಶಯ್ಯೆಯಲ್ಲಿದ್ರು ಉತ್ತರಾಯಣದವರೆಗೂ ಕಾದು ದೇಹ ತ್ಯಾಗ ಮಾಡಿದರು ಅನ್ನೋ ಕತೆ ತುಂಬಾ ಪ್ರಸಿದ್ಧವಾದದ್ದು. ಶ್ರೀಕೃಷ್ಣ ಪರಮಾತ್ಮರು ಕೂಡ ಭಗವದ್ಗೀತೆಯಲ್ಲಿ ಆಯಣಗಳಲ್ಲಿ ಉತ್ತರಾಯಣ ಶ್ರೇಷ್ಠ ಅಂತ ಹೇಳಿದ್ದಾರೆ. ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿನ, ಹಾಗಾಗಿ ಉತ್ತರಾಯಣವು ದೇವರುಗಳ ಪಾಲಿಗೆ ಹಗಲು ಸಮಯ. ಈ ದಿನ ಮಾಡಿದ ಒಂದು ಪುಣ್ಯ ಅನೇಕ ಜನ್ಮಗಳ ಫಲ ದೊರೆಯುತ್ತೆ ಅಂತ ಹೇಳ್ತಾರೆ. ಮಕರ ಸಂಕ್ರಾಂತಿ ದಿನ ತೀರ್ಥ ಸ್ನಾನ, ಸೂರ್ಯೋಪಾಸನೆ, ತಿಲದಾನ, ತಿಲಹೋಮ, ದಾನ, ತರ್ಪಣ ಮಾಡ್ತಾರೆ. ತೀರ್ಥ ಸ್ನಾನ ಸಾಧ್ಯವಿಲ್ಲವಾದ್ರೂ ಮನೆಯಲ್ಲಿ ಎಳ್ಳು ಲೇಪನ ಮಾಡಿ ಸ್ನಾನ ಮಾಡಬಹುದು. ಸೂರ್ಯೋಪಾಸನೆಗಾಗಿ ಅರ್ಘ್ಯ ಅರ್ಪಣೆ, ಸೂರ್ಯ ಗಾಯತ್ರಿ, ಆದಿತ್ಯ ಹೃದಯ ಸ್ತೋತ್ರ ಪಠಣ ಎಲ್ಲ ಮಾಡಬಹುದು. ಎಳ್ಳು ಪಾಪನಾಶಕವೆಂದು ನಂಬ್ತೀವಿ. ಎಳ್ಳು ದಾನದಿಂದ ಆಯುಷ್ಯ, ಆರೋಗ್ಯ ಮತ್ತು ಪುಣ್ಯ ಲಭಿಸುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ಈ ಹಬ್ಬದ ದಿನ ಎಳ್ಳು ಬೀರೋದು ತುಂಬಾ ಪ್ರಸಿದ್ಧಿ. ಒಂದೇ ಹಬ್ಬ, ಆದರೆ ಹೆಸರುಗಳು ಮಾತ್ರ ಅನೇಕ. ಕರ್ನಾಟಕದಲ್ಲಿ ಸುಗ್ಗಿ, ಸಂಕ್ರಾಂತಿ, ತಮಿಳುನಾಡಲ್ಲಿ ಪೊಂಗಲ್, ಆಂಧ್ರ ಮತ್ತೆ ತೆಲಂಗಾಣದಲ್ಲಿ ಭೋಗಿ ಅಂತ ಕರೀತಾರೆ. ರೈತರು ತಮ್ಮ ಬೆಳೆಯನ್ನು ದೇವರಿಗೆ ಅರ್ಪಿಸಿ ಕೃತಜ್ಞತೆ ಸಲ್ಲಿಸ್ತಾರೆ. ಕರ್ನಾಟಕದಲ್ಲಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಎಂಬ ನಾಣ್ಣುಡಿ ಕೂಡ ಇದೆ. ಗೋವಿಗೆ ವಿಶೇಷ ಪೂಜೆ ಮಾಡ್ತಾರೆ, ಗಾಳಿಪಟ ಉತ್ಸವಗಳಿರುತ್ತೆ. ಇದೆಲ್ಲವೂ ಸಂಕ್ರಾಂತಿಯ ಸಂಭ್ರಮ. ನಮ್ಮ ಬೆಂಗಳೂರಲ್ಲಿ ಸಂಕ್ರಾಂತಿಯ ವಿಶೇಷ ಏನೆಂದರೆ, ಗವಿಪುರಂನ ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ಸೂರ್ಯಕಿರಣಗಳು ಶಿವಲಿಂಗದ ಮೇಲೆ ಬೀಳುವ ಅದ್ಭುತ ಘಟನೆ ಇದೆ. ಮಕರ ಸಂಕ್ರಾಂತಿಯ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸುತ್ತೆ. ಕೊನೆಯದಾಗಿ, ಮಕರ ಸಂಕ್ರಾಂತಿ ಯಾವಾಗ ಅನ್ನೋ ಕನ್ಫ್ಯೂಷನ್ ತುಂಬಾ ಜನರಿಗೆ ಇದೆ. ಹಬ್ಬನ ನಾವು ಹದಿನಾಲ್ಕನೇ ತಾರೀಕು ಆಚರಣೆ ಮಾಡ್ಬೇಕಾ ಅಥವಾ ಹದಿನೈದನೇ ತಾರೀಕು ಆಚರಣೆ ಮಾಡ್ಬೇಕಾ ಅನ್ನೋ ಅನುಮಾನ ತುಂಬಾ ಜನರಿಗೆ ಇದೆ. ಜನವರಿ ಹದಿನಾಲ್ಕನೇ ತಾರೀಕು ಸೂರ್ಯ ಮೂರು ಹದಿನೈದು ನಿಮಿಷಕ್ಕೆ ಮಕರ ರಾಶಿಗೆ ಚಲಿಸ್ತಾನೆ. ಸಂಕ್ರಮಣವು ಹಗಲಿನ ವೇಳೆ ನಡೆಯೋದ್ರಿಂದ ಜನವರಿ ಹದಿನಾಲ್ಕರಂದೇ ಹಬ್ಬ, ಪೂಜೆ, ಪುಣ್ಯ ಸ್ನಾನ ಮತ್ತು ದಾನ ಧರ್ಮಗಳನ್ನು ಮಾಡುವುದು ಶಾಸ್ತ್ರೋಕ್ತವಾಗಿದೆ. ಜನವರಿ ಹದಿನೈದರಂದು ಕೆಲವು ಪಂಚಾಂಗಗಳು ಶುಭ ದಿನವೆಂದು ಹೇಳಿದ್ದಾರೆ. ನಮ್ಮಲ್ಲಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡು ಎಂಬ ನಾಣ್ಣುಡಿ ಪ್ರಸಿದ್ಧ. ಎಳ್ಳು ಮತ್ತು ಬೆಲ್ಲ ಸ್ನೇಹ ಮತ್ತು ಮಧುರ ಬಾಂಧವ್ಯದ ಸಂಕೇತ. ಚಳಿಗಾಲದಲ್ಲಿ ದೇಹಕ್ಕೆ ಉಷ್ಣತೆ ನೀಡುವ ವೈಜ್ಞಾನಿಕ ಹಿನ್ನೆಲೆಯು ಈ ಎಳ್ಳು ಬೆಲ್ಲ ಸೇವನೆಯ ಹಿಂದೆ ಇದೆ. ಈ ದಿನ ನದಿಗಳಲ್ಲಿ ಪುಣ್ಯ ಸ್ನಾನ ಮಾಡೋದ್ರಿಂದ ಪಾಪಗಳು ತೊಳೆಯುತ್ತೆ ಮತ್ತು ಎಳ್ಳು, ವಸ್ತ್ರ ಮತ್ತು ಧಾನ್ಯಗಳನ್ನು ದಾನ ಮಾಡೋದ್ರಿಂದ ಅಕ್ಷಯ ಪುಣ್ಯ ಲಭಿಸುತ್ತೆ ಎಂದು ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ನಿಮ್ಗೇನಾದ್ರೂ ಈ ಮಾಹಿತಿ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ. ಇಂತಹ ಸನಾತನ ವಿಷಯಗಳಿಗೆ Samhita Sanatana ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ನಿಮ್ಮ ಸಂಕ್ರಾಂತಿ ಆಚರಣೆನ ಕಮೆಂಟ್ ನಲ್ಲಿ ಹಂಚ್ಕೊಳ್ಳಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮಸ್ಕಾರ.